ಅಟ್ಲೀಸ್ಟ್ ಒಂದು ದರ್ಶನ್ ಅಣ್ಣ ಅವರೇ, ನಿಮ್ಗೊಂದು ಮಾತು ಕೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಅಭಿಮಾನಿಗಳೋ ಇಲ್ಲ ಕಿಡಿಕೇಡಿಗಳೋ, ನಿಮ್ಗೆ ದೊಡ್ಡ ಗುಣ ಇದ್ದರೆ, ನಿಮ್ಮ ದೊಡ್ಡ ಮನ್ಸು ಇದ್ದಿದ್ರೆ ನೀವು ಒಂದು ಮಾತು ಹೇಳ್ಬೋದಿತ್ತಲ್ಲ. ಸಾವಿರಾರು ಜನ ಕಲಾವಿದ್ರನ್ನ ಸೃಷ್ಟಿದ್ದು ಡಾಕ್ಟರ್ ರಾಜಣ್ಣ ಪಾರ್ವತಮ್ಮ ಅವರು. Karnataka ಅಂದರೆ ದೊಡ್ಡ ಮನೆ ಬಂದು ದೇವಸ್ಥಾನ ಇದ್ದಂಗೆ. ದೊಡ್ಡ ಮನೆ ಬಗ್ಗೆ ಮಾತಾಡ್ತಾರೆ, ನೀವೇನು ಕೈ ಕಟ್ಕೊಂಡಿಲ್ಲ, ಬಳೆ ತೊಟ್ಕೊಂಡು ಕೂತಿದ್ದೀರಾ? ಅಣ್ಣ, ನಾವು ನೋಡಿ ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ, ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀವಿ. ನಾವು ಕಿಡಿಗೇಡಿ ಆಗಿದ್ರೆ ನಮ್ಮನ್ನ ಬಂದು ಕಾನೂನಿದೆ, ಡಿಪಾರ್ಟ್ಮೆಂಟ್ ಇದೆ, ಎಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋದು ಕಾನೂನಿದೆ, ಸಂವಿಧಾನ ಇದೆ, ಅದು ತಕ್ಕನಾಗ ನಾವು ನಡೀತಾ ಇದ್ದೀವಿ. ನಾವು ಯಾವತ್ತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಕಾನೂನಿಗೆ ವಿರುದ್ಧವಾಗಿ ಹೋಗಲ್ಲ. ನಾವೆಲ್ಲ ಥರ ನೋಡ್ತಾ ಇದ್ದೀವಿ. ಮಾತಾಡೋನೇನಿದ್ರು ಮುಂದೆ ಬಂದು ನಮ್ಮಂಥವ್ರ ಮುಂದೆ ಮಾತಾಡಬೇಕು. ಎಲ್ಲೋ ಯಾವುದೋ ಮೂಲೆಲ್ಲೋ ಎಲ್ಲೋ ಕಾಡಲ್ಲೋ ಅಲ್ಲೋ ಔಸ್ಕೊಂಡು ಲೇ ಅಂತ ವೀರಪ್ಪನೇ ಎಷ್ಟು ಜನನ ಸಾಯಿಸ್ತಾ. MLAನ ಬಿಟ್ಟಿಲ್ಲ, MLA ನಾಗಪ್ಪನ ಬಿಟ್ಟಿಲ್ಲ, ಪೊಲೀಸ್ ಮಿಲಿಟ್ರಿಯವ್ರನ್ನ ಬಿಟ್ಟಿಲ್ಲ. ನಮ್ಮ ಅಣ್ಣವ್ರಿಗೆ ಅಯ್ಯ ತಂದೆ ಅಂತ ಅವ್ರಿಗೆ ಕಾಲು ಮುಗ್ದು ಅವ್ರಿಗೆ ಯಾವ ಥರ ಗೌರವ, ಅವ್ರಿಗೆ ಏನು ಕಿಡ್ನಾಪ್ ಮಾಡ್ದೋ, ದುಡ್ಡು ಆಸೆಗೆ ಮಾಡ್ದೋ, ಅವ್ನ್ದು ಏನು ಆಸೆ ಇತ್ತೋ ಅದು ಅವನಿಗೆ ಗೊತ್ತು ಏನು. ಆದರೆ ಆಗ ನಾವೆಲ್ಲ ಚಿಕ್ಕ ಹುಡುಗರು ತುಂಬ ಹೋರಾಟ ಮಾಡಿದ್ರು ನಮ್ಮ ಕನ್ನಡಿಗರು. ಅದು ಸ್ಯಾಂಪಲ್ಲು, ಈಗ ಅದಕ್ಕಿಂತ ಡಬಲ್ ಹೋರಾಟ ಮಾಡ್ತೀವಿ. ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ರೆ ನಾವು ತುಂಬ ತಾಳ್ಮೆಲಿದ್ದೀವಿ. ನಮ್ಮ ತಾಳ್ಮೆನ ಕೆಣಕಬೇಡ್ರಿ ಅಂತಂದಿರಾ, ಆರಾಮಾಗಿ ಹೆಂಗೋ ಇದ್ದೀರಾ. ಸುಮ್ಮನೆ ನಾವು ನಮ್ಮನ್ನ ಕೆಣಕಿ ನಾವು ನಿಮಗೆ ಹೊಡೆದು ಕೈ ಕಾಲು ಮುರಿದಾಕಿದ್ರೆ, ಇಲ್ಲ ಜೀವನೇ ಹೋದರೆ ನಿಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳೋರು ಯಾರು, ನಿಮ್ಮ ಫ್ಯಾಮ್ಲಿನ ಸಾಕೋರು ಯಾರು? ಅರ್ಥ ಮಾಡ್ಕೊಳ್ಳಿ. ನಾನು ಕುಡಿತೀನಿ, ನಿಮ್ಮ ಥರ ಅಲ್ಲ. ಈ ಥರ ಕುಡಿದ್ಬಿಟ್ಟು ಎಲ್ಲೋ ಕುತ್ಕೊಂಡು ಬಾರಲ್ಲಿ ಮಾತಾಡೋದು, Youtube ಲ್ಲಿ ಫೋನಲ್ಲಿ ಮಾತಾಡೋದು ಅದೆಲ್ಲ ಶೋಭೆ ಥರಲ್ಲ. ದಯವಿಟ್ಟು ನೀವು ಮಾಡೋ ತಪ್ಪಿಂದ ಈಗ ನೋಡಿ, ಆ ಪುಟ್ಟನಿಗೆ ಅಷ್ಟು ಹೊಡೆದವ್ರೆ ಪಾಪ. ಅವ್ರ ಅಣ್ಣ ತಮ್ಮದಿರೋ ಅವ್ರ ಅಪ್ಪ ಅಮ್ಮ ಪಾಪ ಆಚೆ ಬರೋಕ್ಕೆ ಭಯ ಪಡ್ತಾರೆ. ಅವ್ನು ಮಾಡಿದ ತಪ್ಪಿಗೆ ಇವ್ರ ಅಪ್ಪ ಅಮ್ಮನಿಗೆಲ್ಲ ಶಿಕ್ಷೆ ಯಾಕೆ? ಅಂಥವ್ರಿಗೆ ನಾವು ಬೇಡ. ಆ ಕಿಡಿಕಿಡಿಗಳ ಏನೇ ಇದ್ರು ಬರ್ರಪ್ಪ, ನಾವು ಅಭಿಮಾನಿಗಳಿದ್ದೀವಿ. ನಮ್ಮ ಡಾಕ್ಟರ್ ರಾಜಣ್ಣನ ಫ್ಯಾಮ್ಲಿ ಅಲ್ಲ, ಅವ್ರ ವಂಶ ಫ್ಯಾಮ್ಲಿ ಇದೆ. ಪ್ರತಿಯೊಂದು Karnataka ದಲ್ಲಿ ಪ್ರತಿಯೊಂದು ಮನೇಲೂ ಇವತ್ತು ಅಪ್ಪ ಅಣ್ಣನ ದೇವರು ಅಂತ ಪೂಜಿಸ್ತಾರೆ. ಒಬ್ಬ ಯಾರು ಅಂಥವ್ರ ಬಗ್ಗೆ ನೀನು ಮಾತಾಡ್ರೆ ಅವರೆಲ್ಲ ರಚಿಕೆ ಇದ್ರೆ ಬಿಡ್ತಾರಾ ನಿಮ್ಮನ್ನ? ನಿಮ್ಮ ಕತೆ ಏನಾಗುತ್ತೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ನೀವು Media ದವರು ಈ ನಮ್ಮ ಫಿಲಮ್ ಇಂಡಸ್ಟ್ರಿಯವ್ರಿಗೂ ಹೇಳ್ಬೇಕು, ಕಠಿಣವಾದ ಕಾನೂನು ಕ್ರಮ ತಗೋಬೇಕು. ವೆಡಿವೆಲ್ ಅವರು ಜಯಲಲಿತಾ ಅವ್ರ ಬಗ್ಗೆ ಮಾತಾಡಿದಾಗ, ತಮಿಳ್ನಾಡು CM ನಮ್ಮ ಜಯಲಲಿತಾ ಅವ್ರು ಮಾತಾಡಿದಾಗ ಅವ್ರಿಗೆ 7-8 ವರ್ಷ ಫಿಲಮ್ ಇಂಡಸ್ಟ್ರಿಯಿಂದ ದೂರ ಮಡಗಿದ್ರು. ಆ ಥರ ಒಂದು ಉಗ್ರ ಕಠಿಣ ಕ್ರಮ ಅವ್ರಿಗೆ ಕೊಟ್ಟರೆ ಅವ್ರ ಬಗ್ಗೆ ಮಾತಾಡ್ದ ಅವ್ರಿಗೆ ಇವರು ಹಂಗೆ ಸಪೋರ್ಟ್ ಮಾಡ್ಕೊಂಡು ಕೂತಿದ್ದಾರಲ್ಲ. ಅಟ್ಲೀಸ್ಟ್ ಒಂದು ದರ್ಶನ್ ಅಣ್ಣ ಅವರೇ, ನಿಮ್ಗೊಂದು ಮಾತು ಕೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಅಭಿಮಾನಿಗಳೋ ಇಲ್ಲ ಕಿಡಿಕೇಡಿಗಳೋ, ನಿಮ್ಗೆ ದೊಡ್ಡ ಗುಣ ಇದ್ದರೆ, ನಿಮ್ಮ ದೊಡ್ಡ ಮನ್ಸು ಇದ್ದಿದ್ರೆ ನೀವು ಒಂದು ಮಾತು ಹೇಳ್ಬೋದಿತ್ತಲ್ಲ, ಬೇಡ ಯಾರು ಈ ಥರ ಎಲ್ಲ ಮಾತಾಡಬಾರ್ದು, ತಪ್ಪು, ದೊಡ್ಡವ್ರ ಬಗ್ಗೆ ಎಲ್ಲ ಅದು ಮಾತಾಡೋದು ತಪ್ಪು. ಅವ್ರು ಯಾವ ದರ್ಶನ್ ಅಣ್ಣನ ಬಗ್ಗೆನೂ ನಮ್ಮ ಅಭಿಮಾನಿಗಳು ಮಾತಾಡೋದು ಅದು ತಪ್ಪೇ, ನಾನು ಅದಕ್ಕೂ ವಿರೋಧಿಸ್ತೀನಿ. ಯಾರೋ ಮಾಡಿದ ತಪ್ಪಿಗೆ ಅವ್ರನ್ನ ನಾವು ಇದು ಮಾಡೋಕ್ಕಲ್ಲ. ಫಸ್ಟು ಕಾನೂನು ಕ್ರಮ ನಡಿಬೇಕು, ತನಿಖೆ ಕರೆಕ್ಟಾಗಿ ನಡಿಬೇಕು, ಅದು ಯಾರು ಮಾಡ್ದ ಏನಾದ ಅಂತ ಗೊತ್ತಾಗಬೇಕು. ಹಿಂಗೆ ಇದು ಮುಂದೆ ಹೋದರೆ ನಿಜವಾಗ್ಲೂ ತುಂಬ ಉಗ್ರ ಹೋರಾಟ ಆಗುತ್ತೆ.
ತುಂಬ ಕನ್ನಡಿಗರು ರಚಿಕೆ ಹೇಳೋಕ್ಕೆ ಒಂದು ಅವಕಾಶ ಬೇಡ. ನಾವೆಲ್ಲ ಕನ್ನಡಿಗರೇ, ನಾನು ಯಾಕೆ ಕಿತ್ತಾಡ್ ಸಾಯ್ಬೇಕು? ನಾವೇನು ಉಕ್ರೇನಾ ಇಲ್ಲ ರಷ್ಯಾನ ಇಲ್ಲ ಪಾಕಿಸ್ತಾನ ಇಲ್ಲ ತಾಲಿಬಾನ? ನಾವೆಲ್ಲ Karnataka ದಲ್ಲಿ ಸ್ವಾಭಿಮಾನಿಗಳು, ಕರುನಾಡಮಯ ಅಂತಾರೆ ಕನ್ನಡಿಗರು. Karnataka ದಲ್ಲಿ ಎಲ್ಲ ಕನ್ನಡಿಗರು ಇವತ್ತು ಅನ್ನ ತಿಂತಾರೆ. ಎಲ್ಲ ಪ್ರತಿಯೊಂದು ಜಾತಿ, ಯಾವ ಜಾತಿಯವನು ಬೇಕು ನಿಮಗೆ? ಹಿಂದಿಯವನು ಬೇಕಾ, ಮರಾಠಿ ಬೇಕಾ, ಗುಜರಾತಿ ಬೇಕಾ, ಬೆಂಗಾಳಿ ಬೇಕಾ? ಪ್ರತಿಯೊಂದು ತಮಿಳ್ ತೆಲುಗವರು ಇದ್ದಾರೆ. ಇನ್ನೊಂದು ಮಾತು ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಪಾಪ, ಪುನೀತ್ ಪರ್ವದಲ್ಲಿ ನಾನು ತಮಿಳವ್ರ ಬಗ್ಗೆನೂ ಅಷ್ಟೇ ತಪ್ಪಾಗಿ ಮಾತಾಡೋಕೆ ಹೋಗಿಲ್ಲ. ಅವತ್ತು ಮಾತಾಡ್ತಾ ಒಬ್ಬ ಯಾರೋ ನನಗಿಂತ ಜಾಸ್ತಿ ಕುಡಿದ್ಬಿಟ್ಟಿದ್ರು ವಯಸ್ಸಾದವರು, ನನಗೆ ಬಂದು ಬಂದು ತೊಂದರೆ ಕೊಡ್ತಾಯಿದ್ರು. ಎನ್ನಡ ಪನ್ನಡ ಎಕ್ಕಡ ಅಂತ ಇದ್ರು, ರಾ ರಾ ಪೋಡ ಅಂತ ಇದ್ರು. ಇವತ್ತೆಲ್ಲ Kannada Kannada ಅಂತಾರೆ ಅವರೇ. ಆ ಕನ್ನಡಿಗರು ಪಾಪ ತಮಿಳ್ ಕನ್ನಡಿಗರು ಅವರು, ಅವ್ರು ನಮ್ಮವರು. ನಾವು ನನ್ನ ಫ್ರೆಂಡ್ಗಳು ಇದ್ದಾರೆ ತುಂಬ ಜನ ತಮಿಳವರು, ತೆಲುಗವರು ಇದ್ದಾರೆ. ಅವ್ರ ಮನ್ಸಿಗೆ ನಾನು ನೋವಾಗಿರೋ ಕ್ಷಮಿಸ್ಬಿಡ್ರಪ್ಪ. ನಾನು ಯಾವುದೇ ಜಾತಿವಾದಿ ಅಲ್ಲ, ನಾನು ಒಂದೇ ಮಾತರಂ. ನನಗೆ ಹಣ ನೋಡೋಣ, ನಾವು ಹೇಳೋದು ಒಂದೇ, ಕನ್ನಡಿಗರು ತಾಳ್ಮೆಯವರು, ತುಂಬ ತಾಳ್ಮೆಯಿಂದ ಇರ್ತೀವಿ, ಕರುಣಾಮಯಿಗಳು ನಾವು. ಅದರಲ್ಲಿ ಬಂದದ್ದು ಅಣ್ಣವ್ರ ಅಭಿಮಾನಿಗಳು ಅಂದರೆ ತುಂಬ ಶಾಂತಿ ಸಮಾಧಾನದಿಂದ ನಡೆಯೋರು. ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ರೆ ನಮ್ಗೆ ಸಹಿಸೋಕ್ಕಾಗಲ್ಲ. ನಾವು ಇಷ್ಟು ದಿನ ಈಗಲೂ ಸಹಿಸ್ಕೊಂಡಿದ್ದೀವಿ. ಇದು ಸುಮ್ಮನೆ ಸ್ಯಾಂಪಲ್ ರೀತಿಲಿ ಒಂದು ಬಿಸಿ ಮುಟ್ಸೋಣ ಅಂತ ಬಂದಿದ್ದೀವಿ. ಈ ಫಿಲಮ್ ಇಂಡಸ್ಟ್ರಿ ಚೇಂಬರ್ಗಳೆಲ್ಲ ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಆಗಿರ್ಬೋದು, ಖಜಾಂಜಿಗಳು ಯಾರೇ ಆಗಿರ್ಬೋದು, ಉಪಾಧ್ಯಕ್ಷರುಗಳಾಗಿರ್ಬೋದು, ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಯಾವ ಹೋಟ್ಲಲ್ಲಿ ಏನೋ ಕುಡ್ಕೊಂಡು ತಿನ್ಕೊಂಡು ಏನೋ ಎಂಜಾಯ್ ಮಾಡ್ತಾ ಇದ್ದೀರಾ? ದೊಡ್ಡ ಮನೆ ಬಗ್ಗೆ ಮಾತಾಡ್ತಾರೆ, ನೀವೇನು ಕೈ ಕಟ್ಕೊಂಡಿಲ್ಲ, ಬಳೆ ತೊಟ್ಕೊಂಡು ಕೂತಿದ್ದೀರಾ? ನಮಗೆ Karnataka ಅಂದರೆ ದೊಡ್ಡ ಮನೆ ಬಂದು ದೇವಸ್ಥಾನ ಇದ್ದಂಗೆ. ಆ ದೇವ್ರುಗಳ ಬಗ್ಗೆ ಮಾತಾಡ್ರೆ ಬಿಡ್ತೀವಿ. ಒಬ್ಬ 90ನೋ ಒಂದು ಚಿತ್ರಾನ್ನನೋ ಕೊಡಿಸ್ಬಿಟ್ರೆ ಅವನಿಗೆ ನಾವು ಪ್ರಾಣ ಕೊಡೋಕೆ ರೆಡಿ ಆಗ್ಬಿಡ್ತೀವಿ. ಅಂಥದ್ರಲ್ಲಿ ಸಾವಿರಾರು ಮಕ್ಳಿಗೆ ಅನ್ನ ಹಾಕಿರೋ ದೇವರು ಅಪ್ಪು ಅಣ್ಣ, ಸಾವಿರಾರು ಜನ ಕಲಾವಿದ್ರನ್ನ ಸೃಷ್ಟಿದ್ದು ಡಾಕ್ಟರ್ ರಾಜಣ್ಣ ಪಾರ್ವತಮ್ಮ ಅವರು. ಅಂಥವ್ರ ಬಗ್ಗೆ ನೀವು ಮಾತಾಡ್ತೀರಾ ಅಂದರೆ ನಿಮಗೆ ನಿಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದೀನಿ. ಎಲ್ಲ Youtube ಲ್ಲಿ ಎಂತಕ್ಕೆ ಮಾಡ್ತೀರಾ ಅದೆಲ್ಲ? ಗಂಡಸ್ತನ ನೀವು ಗಂಡಸ್ಕೊಳಾಗಿರೋ ನಿಜವಾಗ್ಲೂ ಬಂದು ನಮ್ಮಂಥ ನಿಜವಾದ ಕನ್ನಡಿಗರು ಮುಂದೆ ಮಾತಾಡಿ, ಆವಾಗ ನೋಡಿ ನಿಮ್ಮ ಕತೆ ಏನಾಯ್ತದೆ ಅಂತ. ಇವಾಗೂ ಹೇಳ್ತಾ ಇದ್ದೀನಿ, ಮೈಸೂರಲ್ಲಿ ಮಾತಾಡಿರೋ ಪುಟ್ಟನಿಗೆ ಬರೀ ಕುಷ್ಕ ಕಬಾಬ್ ಕೊಟ್ಟಿದ್ದೀವಿ. ಈಗ ತಿರ್ಗಾ ಮಾಡ್ತಾ ಇರೋವ್ರಿಗೆ ಜೊನ್ನೆ ಬಿರಿಯಾನಿ ಬೇಕಾ, ಯಾವ ಬಿರಿಯಾನಿ ಬೇಕು, ಇಲ್ಲ ಆಂಬೂರ್ ಬಿರಿಯಾನಿ ಬೇಕಾ ಮಾಡಿಸ್ಕೊಡ್ತೀವಿ. ಸಾಕು ಸಾಕು ಅನ್ನೋ ಆಟ ತಿನ್ನಿಸ್ತೀವಿ, ಆಗಿಲ್ಲ ನಾವೇ ತುರುಕ್ತೀವಿ. ತೊಳ್ಕೊಳ್ಳೋಕ್ಕೆ ಕೈ ಇರಬಾರ್ದು, ಕಾಲು ಇರಬಾರ್ದು. ಜೈ ಹಿಂದ್, ಜೈ Karnataka, ಮತ್ತು ಜೈ ಭುವನೇಶ್ವರಿ ತಾಯಿ, ಜೈ ಡಾಕ್ಟರ್ BR Ambedkar, ಜೈ ಸುಭಾಷ್ ಚಂದ್ರ ಬೋಸ್. ಇದು ಇಷ್ಟೇ, ಒಂದೇ ಮಾತರಂ.
ಹಾಯ್, ಎಲ್ರಿಗೂ ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga ಸಮಾಜದಲ್ಲಿ ನಡೆಯುವಂಥ ಒಳ್ಳೆಯದು ಕೆಟ್ಟದನ್ನ ನಿರ್ಭಯವಾಗಿ
News Channel. ಹೊಸ ಹೊಸ ಥರ
ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ
ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.